ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಚುನಾವಣೆಯ ಹಿನ್ನೆಲೆಯಲ್ಲಿ ಮತದಾನಕ್ಕೆ ಜಿಲ್ಲಾಡಳಿತ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಬಾಗಲಕೋಟೆಯ ಜಿಲ್ಲಾ ಚುನಾವಣಾಧಿಕಾರಿಯಾಗಿರುವ ಬಾಗಲಕೋಟೆ ಜಿಲ್ಲಾಧಿಕಾರಿ ಜಾನಕಿ ಕೆಎಂ ಅವರ ನೇತೃತ್ವದಲ್ಲಿ ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರದಲ್ಲಿ ಮತದಾನಕ್ಕಾಗಿ ಸಕಲ ಸಿದ್ಧತೆಗಳನ್ನು ಕೈಗೊಳ್ಳಲಾಗಿದೆ. ಈಗ ನಾನು ನನ್ನ ಎಡಭಾಗದಲ್ಲಿ ತೋರಿಸ್ತಾ ಇದ್ದೇನೆ, ಬಾಗಲಕೋಟೆಯ ನವನಗರದಲ್ಲಿರುವಂತಹ ಸರ್ಕಾರಿ ಪ್ರಥಮ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಮಸ್ಟರಿಂಗ್ ಆಗಿ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ.
ಕೋಣೆಗೆ ನಿಯೋಜಿಸಿದ ಸಿಬ್ಬಂದಿಯವರು ಮತ್ತು ಮಾಸ್ಟರ್ ಟ್ರೈನರ್ ಅವರು ಮತ್ತು ಸೆಕ್ಟರ್ ಅಧಿಕಾರಿಯವರು ಆಯಾ ಕೋಣೆಯಲ್ಲಿ ಇರತಕ್ಕದ್ದು.
ಬಾಗಲಕೋಟೆಯ ಈ ನವನಗರದ ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯದಿಂದ ಬಾಗಲಕೋಟೆಯ ವಿವಿಧ ಮತಕ್ಷೇತ್ರಗಳ ವಿಧಾನಸಭಾ ಕ್ಷೇತ್ರಗಳಿಗೆ ತೆರಳುವುದಕ್ಕೆ ವಾಹನಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ.
ಕೆಲವೊಂದು ಇಂಪಾರ್ಟೆಂಟ್ ಮಟೀರಿಯಲ್ಸ್ಗಳನ್ನ ಸೆಕ್ಟರ್ ಅಧಿಕಾರಿಯವರ ಕೈಯಲ್ಲಿ ಒಪ್ಪಿಸಬೇಕಾಗಿರೋದ್ರಿಂದ ಆಯಾ ಕೋಣೆಗೆ ನಿಯೋಜಿಸಿದ ಸೆಕ್ಟರ್ ಆಫೀಸರ್ ಅವರು ಆಯಾ ಕೋಣೆಯಲ್ಲಿ ತಮ್ಮ ಸಿಬ್ಬಂದಿಯೊಂದಿಗೆ ಹಾಜರಿರಲು ಕೋರಿದೆ.
ಜೊತೆಗೆ ಅಗತ್ಯ ಸಿಬ್ಬಂದಿಯನ್ನು ಕೂಡ ಇಲ್ಲಿ ನೇಮಿಸಲಾಗಿರುವಂತದ್ದು. ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳು ಒಳಗೊಳ್ತಾ ಇರೋದ್ರಿಂದ ಇಲ್ಲಿ ಚುನಾವಣೆಯ ದಿನಾಂಕದಂದು ಮತದಾನಕ್ಕಾಗಿ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ.
ಎಲ್ಲ ಸೆಕ್ಟರ್ ಅಧಿಕಾರಿಯವರು ಆಯಾ ಕೋಣೆಗೆ ನಿಯೋಜಿಸಿದ ಮಾಸ್ಟರ್ ಟ್ರೈನರ್, ನಮ್ಮ ತಹಸೀಲ್ದಾರ್ ಸಿಬ್ಬಂದಿಗಳು ಅವರೊಂದಿಗೆ ಸೆಕ್ಟರ್ ಅಧಿಕಾರಿಯವರು ಹಾಜರಿರತಕ್ಕದ್ದು.
ಇನ್ನು ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆಗೆ ಪುರುಷರು ಎಂಟು ಲಕ್ಷ ತೊಂಬತ್ತೈದು ಸಾವಿರದ ನಾಲ್ಕುನೂರ ಮೂವತ್ತೆರಡು ಜನ ಮತ್ತು ಮಹಿಳೆಯರು ಒಂಬತ್ತು ಲಕ್ಷ ಹತ್ತು ಸಾವಿರದ ಏಳ್ನೂರ ಐವತ್ತೊಂದು ಜನ ಹಾಗೂ ಇತರೆ ತೊಂಬತ್ನಾಲ್ಕು ಜನ ಸೇರಿ ಒಟ್ಟು ಹದಿನೆಂಟು ಲಕ್ಷ ಆರು ಸಾವಿರದ ಒಂದು ನೂರ ಎಂಬತ್ಮೂರು ಜನ ಮತದಾರರು ತಮ್ಮ ಹಕ್ಕನ್ನು ಚಲಾಯಿಸಲಿದ್ದಾರೆ. ಹೀಗಾಗಿ ಬಾಗಲಕೋಟೆ ನಗರದಲ್ಲಿ ಈಗಾಗಲೇ ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯದಲ್ಲಿ ಮಸ್ಟರಿಂಗ್ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ ಮತ್ತು ಜಿಲ್ಲೆಯಾದ್ಯಂತ ಅಂದರೆ ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಂದು ಸಾವಿರದ ಒಂಬತ್ತು ನಲವತ್ತಾರು ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ. ಮುಧೋಳ ಮೀಸಲು ಕ್ಷೇತ್ರದಲ್ಲಿ ಎರಡು ನೂರ ಹನ್ನೆರಡು, ತೇರದಾಳದಲ್ಲಿ ಎರಡು ನೂರ ಮೂವತ್ತಾರು, ಜಮಖಂಡಿಯಲ್ಲಿ ಎರಡು ನೂರ ಮೂವತ್ತೆರಡು, ಬೀಳಗಿಯಲ್ಲಿ ಎರಡು ನೂರ ಅರವತ್ತು, ಬಾದಾಮಿ ಎರಡು ನೂರ ಅರವತ್ತು, ಬಾಗಲಕೋಟೆ ಕ್ಷೇತ್ರದಲ್ಲಿ ಎರಡು ನೂರ ಅರವತ್ತೇಳು, ಹುಣಗುಂದ ಕ್ಷೇತ್ರದಲ್ಲಿ ಎರಡು ನೂರ ಐವತ್ತೈದು, ನರಗುಂದದಲ್ಲಿ ಎರಡು ನೂರ ಇಪ್ಪತ್ತು ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ. ಜೊತೆಗೆ ಅಗತ್ಯ ಸಿಬ್ಬಂದಿಗಳನ್ನು ಕೂಡ ನೇಮಕ ಮಾಡಲಾಗಿದೆ. ಇನ್ನು ಸ್ಥಾಪಿಸಲಾದಂತಹ ಮತಗಟ್ಟೆಗಳಲ್ಲಿ ಒಂದು ಸಾವಿರದ ಒಂಬತ್ತು ನಲವತ್ತಾರು ಮತ ಮತಗಟ್ಟೆಗಳ ಪೈಕಿ ಒಂದು ಸಾವಿರದ ಆರುನೂರ ನಲವತ್ಮೂರು ಮತಗಟ್ಟೆಗಳಲ್ಲಿ ವೆಬ್ಕಾಸ್ಟಿಂಗ್ ಮತ್ತು ಎಪ್ಪತ್ತು ಮತಗಟ್ಟೆಗಳಲ್ಲಿ ವಿಡಿಯೋಗ್ರಾಫರ್, ಎರಡುನೂರ ಐವತ್ತು ಮತಗಟ್ಟೆಗಳಲ್ಲಿ ಮೈಕ್ರೋ ಅಬ್ಸರ್ವರ್ಗಳನ್ನು ನೇಮಕ ಮಾಡಲಾಗಿದೆ. ಇನ್ನು ಮೂರು ಜನ ಪೊಲೀಸ್ ಸಿಬ್ಬಂದಿ ಅಧಿಕಾರಿಗಳನ್ನ ಒಂದು ಮತಗಟ್ಟೆಗೆ ಮತ್ತು ಒಬ್ಬ ಪ್ರೆಸಿಡೆಂಟ್ ಆಫೀಸರ್ ಸೇರಿದಂತೆ ಇತರೆ ಸಿಬ್ಬಂದಿಯನ್ನ ನೇಮಿಸಲಾಗಿದೆ. ಒಟ್ಟು ಚುನಾವಣಾ ಕರ್ತವ್ಯಕ್ಕೆ ಒಂಬತ್ತು ಸಾವಿರದ ಎರಡುನೂರ ಎಪ್ಪತ್ನಾಲ್ಕು ಸಿಬ್ಬಂದಿಯವರು ಕರ್ತವ್ಯಕ್ಕೆ ಹಾಜರಾಗಿರುವಂಥದ್ದು. ಹೀಗಾಗಿ ಅವರಿಗೆ ತಮ್ಮ ತಮ್ಮ ಮತಗಟ್ಟೆಗಳಿಗೆ ತೆರಳುವುದಕ್ಕಾಗಿ ಬಸ್ಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ. ಜೊತೆಗೆ ಬಾಗಲಕೋಟೆಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಿಂದ ತಮ್ಮ ತಮ್ಮ ಮತಗಟ್ಟೆಗಳಿಗೆ ತೆರಳುವುದಕ್ಕಾಗಿ ಮತಯಂತ್ರಗಳ ಸಮೇತ ಚುನಾವಣಾ ಸಿಬ್ಬಂದಿ ಕರ್ತವ್ಯಕ್ಕೆ ಹಾಜರಾಗ್ತಾ ಇರುವಂಥದ್ದು. ಇನ್ನು ಬಾಗಲಕೋಟೆ ಜಿಲ್ಲೆಯಾದ್ಯಂತ ಭದ್ರತೆಗಾಗಿ ಮೂರು ಸಾವಿರದ ಐದುನೂರಕ್ಕೂ ಅಧಿಕ ಸಿಬ್ಬಂದಿಗಳನ್ನ ಪೊಲೀಸ್ ಇಲಾಖೆ ನೇಮಕ ಮಾಡಿದೆ. ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಮರ್ನಾಥ್ ರೆಡ್ಡಿ ಅವರ ನೇತೃತ್ವದಲ್ಲಿ ಭದ್ರತೆಯನ್ನ ನೀಡಲಾಗಿರುವಂತದ್ದು. ಒಟ್ಟಾರೆ ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರದಲ್ಲಿ ನಡೀತಾ ಇರುವಂತಹ ಚುನಾವಣೆಗಾಗಿ ಜಿಲ್ಲಾಡಳಿತ ಸಕಲ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಕ್ಯಾಮರಾಮನ್ ಮಲ್ಲಪ್ಪ ಜೊತೆ ಸೋಮಶೇಖರ್ ಪೂಜಾರ್, ಬಿಟಿವಿ, ಬಾಗಲಕೋಟೆ.